ನಮಸ್ತೆ ಸ್ನೇಹಿತರೆ, ಮತ್ತೊಂದು ವಿಡಿಯೋ ಎಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ಯಾವುದ್ರ ಬಗ್ಗೆಪ್ಪ ಒಂದು ವಿಡಿಯೋ ಅಂತಂದ್ರೆ, ಈ ಬೇಸಿಗೆ ಟೈಮ್ನಾಗ ಒಂದು ನಾಟಿ ಕೋಳಿಗೆ ಕೋಳಿ ಹೇನು ಅನ್ನೋದು ಭಾಳ ರೀ. ಅದಕ್ಕೆ ಏನಪ್ಪ ಅಂತಂದ್ರೆ, ಯಾಕೆ ಬರ್ತಾವೆ ಕೋಳಿ ಹೇನು ಅಂತಂದ್ರೆ, ಈ ಹೀಟ್ ವಾತಾವರಣದಾಗ ರೂಮ್ ಒಳಗೆ ಅದು ಶೆಡ್ ಏನಾಗ ಹಾಕಿರ್ತಲ್ಲ, ಆ ಶೆಡ್ ಸ್ವಲ್ಪ ಕ್ಲೀನ್ ಆಗಿಲ್ಲ ಅಂತಂದ್ರೆ ಅವಾಗ ಏನಾಗ್ತೈತೆ ಅಂತಂದ್ರೆ, ಒಂದು ಅದು ಗಲೀಜು ಏನಿರ್ತೈತಲ್ಲ, ಆ ಗಲೀಜಿಂದ ಒಂದು ಕೋಳಿ ಹೇನು ಉತ್ಪತ್ತಿ ಆಗೋಕ್ಕೆ ಸಾಧ್ಯ ಚಾನ್ಸ್ ಆಗ್ತೈತೆ ರೀ. ಈಗೇನಪ್ಪ ಅಂತಂದ್ರೆ, ಆ ಕೋಳಿ ಹೇನು ಬರ್ದಂಗೆ ಹೆಂಗೆ ತಡಿಬೇಕು, ಮತ್ತು ಆ ಬಂದಮೇಲೆ ಯಾವುದೋ ಒಂಥರ ಒಂದು ಔಷಧ ಹಾಕ್ಬೇಕಂತೇಳಿ ಆ ಒಂದು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಮತ್ತು ವಿಡಿಯೋ ಮುಖಾಂತರ ಅದು ಕೋಳಿ ಹೇನಿಗೆ ಒಂದು ಸ್ಪ್ರೇ ಅಥವಾ ಒಂದು ಔಷಧನ ಯಾವ ಥರ ಒಂದು ಸಿಂಪಡಣೆ ಮಾಡ್ಬೇಕು ಅನ್ನೋದು ಒಂದು ಸಂಪೂರ್ಣವಾದ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂಥವ್ರು ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಇದೇ ಥರ ವಿಡಿಯೋಗಳು ನಿಮಗೊಂದು ಇಷ್ಟ ಆದರೆ ಒಂದು ಲೈಕು ಮತ್ತು ಒಂದು ಕಮೆಂಟ್ ಇರಲಿ ಅನ್ಕೊತ, ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ನಾವು ಯಾವುದೇ ಒಂಥರ ವಿಡಿಯೋಗಳು ಮಾಡಲಿ, ಒಂದು ನಾಟಿ ಕೋಳಿದೇ ಮಾಡಲಿ ಅಥವಾ ಒಂದು ಡ್ರಿಪ್ ಇರಿಗೇಷನ್ದು ಮಾಡಲಿ, ಯಾವುದೇ ಒಂದು ರೈತರಿಗೆ ಒಂದು ಅನುಕೂಲ ಆಗುವಂಥ ಒಂದು ಯಾವುದೇ ವಿಡಿಯೋಗಳು ಮಾಡಿದರು ನಿಮಗೊಂದು ನೋಟಿಫಿಕೇಷನ್ ರೂಪದಾಗ ಬರ್ತಾವಂತ ಹೇಳ್ತಾ, ಬರ್ರಿ ಸ್ನೇಹಿತರೆ, ಈಗೇನು ತಡ ಮಾಡೋದೇನು ಬೇಡ. ಈಗ ನಾನು ಯಾವ ಥರ ಒಂದು ಔಷಧನ ಒಂದು ಹಾಕಿ ಎಷ್ಟು ml ಹಾಕಿ ಒಂದು ಸಿಂಪಡಣೆ ಮಾಡ್ತೀನಿ ಅನ್ನೋದೊಂದು ನೋಡಿ ಸ್ನೇಹಿತರೆ. ಇವಾಗ ನಾನೇನು ಈಗ ತೋರಿಸ್ತಾ ಇದ್ದೇನಲ್ಲ, ಈ ಒಂದು ಔಷಧಿ ಈ ಕೋಳಿ ಹೇನಿಗೆ ಒಂದು ಮುಕ್ತಿ ಕೊಡುವಂಥ ಔಷಧಿ. ಈ ಔಷಧಿ ಯಾವುದಪ್ಪ ಅಂತಂದ್ರೆ Ameritraj deep concentrate liquid IP 12.5% WV ಅನ್ನೋ ಒಂದು ಔಷಧ ಏನೈತಲ್ಲ, ಈ ಒಂದು ಔಷಧಿ. ಇನ್ನೊಂದು ಸಾರಿ ಬೇಕಂದ್ರೆ ನೀವು ಒಂದು ಸ್ಕ್ರೀನ್ ಶಾಟ್ ಹೊಡೆದು ಬೇಕಾದರೆ ನೀವು ಒಂದು ಔಷಧನ ತರಿಸ್ಕೋಬೋದು. ಇದ್ರದ್ದು MRP ಬೆಲೆ ಏನೈತಪ್ಪ ಅಂತಂದ್ರೆ ಒಂದು 210 ರೂಪಾಯಿ ಐತಿ. ಅಂದ್ರೆ ಇದ್ರದ್ದು ಬೆಲೆ ಒಂದು ಔಷಧಿ ನಿಮ್ಮ ಹತ್ತಿರದಾಗ ಒಂದು ಯಾವುದೋ ಒಂದು ಮೆಡಿಕಲ್ ಸ್ಟೋರ್ ಅಥವಾ ಒಂದು ಔಷಧಿ ಸ್ಟೋರ್ ಏನೈತಲ್ಲ, ಆ ಔಷಧಿ ಸ್ಟೋರ್ ಒಳಗೆ ನೀವು ಒಂದು ತರಿಸ್ಕೋಬೋದು. ಇದನ್ನೇನಪ್ಪ ಅಂತಂದ್ರೆ ಒಂದು 10 ml ಅಂದ್ರೆ 10 ಲೀಟ್ರ್ ನೀರಿಗೆ ಒಂದು 10 ml ಈಗ ನಾನು ತೋರಿಸಿದ್ದೀನಲ್ಲ, 5 ಲೀಟ್ರ್ ನೀರಿಗೆ 5 ml. ನೀವು ಏನಾದರೂ ಸ್ವಲ್ಪ ಸಣ್ಣ ಜಾಗ ಇತ್ತಪ್ಪ ಅಂತಂದ್ರೆ ಒಂದು ನೀವು ಈ ಸ್ಪ್ರೇ ಬಾಟ್ಲ ಬರ್ತದಲ್ಲ, ಆ ಸ್ಪ್ರೇ ಬಾಟ್ಲ್ ಒಳಗಾದ್ರೂ ಹಾಕಿ ಸಿಂಪಡಣೆ ಮಾಡ್ಬೋದು. ಇಲ್ಲಪ್ಪ ನಿಮ್ಮದು ಅಂತ ಶೆಡ್ ನಮೂನೆ ಇದೆ, ಈಗ ನಾನೇನು ತೋರಿಸ್ತಾ ಇದ್ದೀನಲ್ಲ ಈ ಥರ ಒಂದು ಶೆಡ್ ನಮೂನೆ ಇದೆ ಅಂತಂದ್ರೆ ಈ ಔಷಧ ಹೊಡೆಯೋದು ಒಂದು ಪಂಪ್ ಬರ್ತದೆ. ರೈತರ ಇದ್ರಂದಮೇಲೆ ಅವರು ಒಂದು ಔಷಧ ಪಂಪ್ ಇದ್ದೇ ಇರ್ತದೆ. ಆ ಪಂಪ್ ಮುಖಾಂತರ ನೀವು ಒಂದು ಸಿಂಪಡಣೆ ಮಾಡ್ಬೋದು. ಈಗ ನಾನೇನು ತೋರಿಸ್ತಾ ಇದ್ದೀನಲ್ಲ ಇದು ಸಿಂಪಡಣೆ ಮಾಡ್ಬೋದು. ಈಗ ನಾವು ಸಿಂಪಡಣೆ ಮಾಡೋದು ಯಾಕಪ್ಪ ಅಂತಂದ್ರೆ ನಮ್ಮ ಶೆಡ್ಡಿಗೆ ಏನು ಬರಲಿಲ್ಲ ಇನ್ನೂವರೆಗೆ, ನಾವೇನಪ್ಪ ಮುಂಜಾಗ್ರತೆಯಾಗಿ ಒಂದು ಸಿಂಪಡಣೆ ಮಾಡಾಕತ್ತಂದು ಅಂದ್ರೆ ಯಾವುದೋ ಒಂದು ಮುಂಜಾಗ್ರತೆಯಾಗಿ ಈ ಏನು ಬರಬಾರ್ದು ಅಂದ್ರೆ ಈ ಟೈಮಿಗೆ ಈಗ ನಾವು ಒಂದು ಕೋಳಿಗೆ ಕಾವು ಕುಂದ್ರಿಸಿರ್ತೇವೆ, ಅಥವಾ ಒಂದು ಶೆಡ್ನ ಸ್ವಲ್ಪ ಒಂದು ವಾರ ಕ್ಲೀನ್ ಮಾಡೋಕ್ಕಾಗಲಿಲ್ಲ, ಅಥವಾ ಅದ್ರದ್ದು ಹಿಕ್ಕೆ ಏನೈತಲ್ಲ ಆ ಹಿಕ್ಕೆ ಮುಖಾಂತರ ಒಂದು ಕೋಳಿ ಹೇನು ಉತ್ಪತ್ತಿ ಆಕ್ಕವು. ಈಗ ಕೋಳಿನ ಒಂದು ಕಾವು ಕುಂದ್ರಿಸಿರ್ತವಲ್ಲ, ಆ ಕಾವು ಕುಂದ್ರಿಸಿದ ಜಾಗದಾಗ ಬೇಗ ಹೇನು ಉತ್ಪತ್ತಿ ಆಕ್ಕವ್ರಿ. ಯಾಕಂತಂದ್ರೆ ಆ ಕುಂತಿರೋ ಜಾಗ ಏನೈತಲ್ಲ ಕಂಟಿನ್ಯೂ ಆಗಿ ಅಲ್ಲೇ ಕುತ್ಕೊಂಡು ಅಲ್ಲೇ ಗಲೀಜು ಮಾಡಿರ್ತದೆ. ಆವಾಗ ಏನಾಗ್ತೈತಪ್ಪ ಅಂತಂದ್ರೆ ಆ ಗಲೀಜಿನ ಮತ್ತು ಈ ಹೀಟ್ ವಾತಾವರಣಕ್ಕೆ ಬೇಗ ಹೇನು ಉತ್ಪತ್ತಿ ಆಕ್ಕವು. ಆ ಕಾರಣ ಏನಪ್ಪ ಅಂತಂದ್ರೆ ನಾನು ಮೊದಲನೇ ಒಂದು ಈ ಉತ್ಪತ್ತಿ ಆಗಬಾರ್ದು ಅನ್ನೋ ಒಂದು ಕಾನ್ಸೆಪ್ಟ್ನಾಗ ಒಂದು ಮೊದಲನೇ ಒಂದು ಸ್ಪ್ರೇ ಮಾಡತ್ತೇನೆ ರೀ. ಯಾಕಂತಂದ್ರೆ ಇದು ಬಂದ ಮೇಲೆ ಸ್ವಲ್ಪ ಬೇಗ ಕಂಟ್ರೋಲ್ ಆಗೋದಿಲ್ಲ ರೀ. ಬರೋಕ್ಕಿಂತ ಮುಂಚೆ ನಾವು ಸ್ವಲ್ಪ ಎಷ್ಟು ಬೇಕಷ್ಟು ಅದನ್ನೊಂದು ಔಷಧ ಹಾಕ್ಸ್ಕೊಂಡು ಮತ್ತು ಅದಕ್ಕೆ ಒಂದು ಸಿಂಪಡಣೆ ಮಾಡಿದ್ರೆ ಭಾಳ ಚಲೋ ರೀ. ಈಗ ನೋಡಿರಿ, ನಾನು ಈಗ ಏನೈತಲ್ಲ ಎಲ್ಲ ಕಂಪ್ಲೀಟಾಗಿ ಒಂದು ರೌಂಡ್ ಒಂದು ಸಿಂಪಡಣೆ ಮಾಡ್ತೇನೆ. ಯಾಕಂತಂದ್ರೆ ಈ ಒಂದು 10 ಲೀಟ್ರದ ಔಷಧಿ ಒಳಗಡೆನ ಒಂದು ನಾನೇನಪ್ಪ ಅಂದ್ರೆ ಮತ್ತು ಇನ್ನೊಂದು ಪೊಟ್ಯಾಷಿಯಂ ಪರ್ಮನೇಟ್ ಏನೈತಲ್ಲ ಆ ಔಷಧನ ಸ್ವಲ್ಪನ ಮಿಕ್ಸ್ ಮಾಡ್ಕೊಳನ್ರಿ. ಯಾಕಂತಂದ್ರೆ ಎರಡನ್ನೂ ಒಂದೇ ಸರಿ ಹೊಡೆಯೋದು ರೀ. ಯಾಕಂದ್ರೆ ಅದು ಬೆಸ್ಟ್ ರೀ. ಏನಿಗೆ ಈ ಔಷಧ ಆದರೆ ಆ ಪೊಟ್ಯಾಷಿಯಂ ಪರ್ಮನೇಟ್ ಏನೈತಲ್ಲ ಅದೇನೈತಂದ್ರೆ ವೈರಸ್ಸನ್ನು ಒಂದು ಸಾಯಿ ಬಿಡ್ತೈತೆ ರೀ. ಅಂದ್ರೆ ವೈರಸ್ ಉತ್ಪತ್ತಿ ಮಾಡಕ್ಕೆ ಕೊಡೋದಿಲ್ಲ ರೀ. ಅದನ್ನು ಎರಡೂ ಮಿಕ್ಸ್ ಮಾಡಿಕೊಂಡು ನಾನು ಈ ಔಷಧ ಹೊಡ್ಯಾತೇನೆ. ಈಗ ನೋಡಿರಿ, ಇದು ಔಷಧ ಒಂದು ಸ್ವಲ್ಪ ಬ್ಲೂ ಕಲರ್ ಕಾಣಿಸ್ತದೆ ಅನ್ಕೊತೀನಿ. ನೋಡಿರಿ, ಅದು ನೀಲಿ ಕಲರ್ ಏನು ಕಾಣಿಸ್ತೈತಲ್ಲ, ಈ ಥರ ಒಂದು ಔಷಧ ಏನೈತಲ್ಲ ನಾನು ಎರಡನ್ನೂ ಒಂದೇ ಸಾರಿಗೆ ಮಿಕ್ಸ್ ಮಾಡಿಕೊಂಡು ಹೊಡ್ಯಾತೇನೆ ರೀ. ಯಾಕಂದ್ರೆ ಅದು ವೈರಸ್ಸನ್ನು ಸಾಯಿ ಬಿಡ್ತೈತಿ. ಆ ವೈರಸ್ ಕೋಳಿ ಕಾಯಿಲೆಗಳು ಯಾವುದೇ ಒಂದು ಬಂದ್ರೂ ಒಂದು ಆ ವೈರಸ್ಸಿಗೆ ಈ ಒಂದು ಸ್ಪ್ರೇಯನ್ನು ಮತ್ತು ಎರಡು ಈ ಕೋಳಿ ಹೇನಿಗೆ ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಕೋಳಿನೆಲ್ಲ ಹೊರಗೆ ಹಾಕಿ, ಈಗ ನೋಡಿರಿ ನಾನೆಲ್ಲ ಒಂದು ಮರಿಗೆ ಅಂತೇಳಿ ಸಪ್ರೇಟ್ ಜಾಗ ಮಾಡ್ಕೊಂಡಿದ್ದೀನಿ. ಆ ಮರಿನೂ ಎಲ್ಲ ಹೊರಗೆ ಹಾಕಿದ್ದೀನಿ, ಮತ್ತು ದೊಡ್ಡ ಕೋಳಿನೂ ಎಲ್ಲ ಹೊರಗೆ ಹಾಕಿದ್ದೀನಿ. ಕಾವು ಕುಂದ್ರಿಸಿರೋ ಕೋಳಿನ ಮಾತ್ರ ಏನೈತಲ್ಲ ಅಲ್ಲೇ ಇದಾವೆ. ಆ ಕಾವು ಕುಂದ್ರಿಸಿರೋ ಕೋಳಿಗೂ ಒಂದು ಹೊಡೆದು ಔಷಧನ ಕ್ಲೀನಾಗಿ ಮುಗಿಸ್ಕೊಂಡಿದ್ದೀನಿ. ಈಗ ನೋಡಿರಿ, ಎಲ್ಲ ಒಂದು ಕೋಳಿ ಏನು ಇದ್ಬಿಟ್ರೆ ಈ ಥರ ಒಂದು ಆ್ಯಕ್ಟಿವ್ ಆಗಿರೋಕ್ಕೆ ಸಾಧ್ಯ ಇಲ್ಲ ರೀ. ಯಾಕಂದ್ರೆ ಮರಿಗಳೆಲ್ಲ ಡಲ್ಲಾಗಿ ಕೂತ್ಕೊಂತಾವೆ.
ಯಾವುದೋ ಒಂದು ಸರಿಯಾಗಿ ಮೇವು ತಿನ್ನೋದಿಲ್ಲ, ಸರಿಯಾಗಿ ನೀರು ಕುಡಿಯೋದಿಲ್ಲ, ಸುಮ್ಮನೆ ಒಂದು ಜಾಗದ ಹತ್ರ ಕೂತ್ಕೊಂಡು ಕೆದರ್ಕೋತ ಕೂತ್ಕೊಂಡ್ಬಿಡ್ತಾವೆ. ಅವು ಸರಿ ಒಂದು ಆಗೋದಿಲ್ಲ. ನೋಡಿರಿ, ಈ ಥರ ಒಂದು ಮರಿಗಳು ಎಷ್ಟೊಂದು ಆ್ಯಕ್ಟಿವ್ ಆಗಿರ್ತಾವೆ ನಮ್ಮ ಒಂದು ಮರಿಗಳು ಅಂತಂದ್ರೆ. ಕೋಳಿ ಏನು ಆಗೋಕ್ಕಿಂತ ಮುಂಚೆನೇ ನಾವು ಒಂದು ಮುಂಜಾಗ್ರತೆಯಾಗಿ ಅದಕ್ಕೆ ಏನು ಬೇಕಲ್ಲ ಅದರದೊಂದು ಔಷಧನ ನಾವು ಒಂದು ಸರಿ ಮಾಡ್ಕೊತೇವೆ. ಯಾಕಂತಂದ್ರೆ ಅದು ಬಂದ ಮೇಲೆ ಅದು ಒಂದು ಕೋಳಿಗೆ ಈ ಹೀಟ್ ಟೈಮ್ನಾಗ ನಾವು ಎಷ್ಟು ಔಷಧ ಹೊಡೆದ್ರು ಬೇಗ ಒಂದು ಹೇನು ಹೋಗೋದಿಲ್ಲ ರೀ ಅದು. ಹಿಂಗಾಗಿ ಏನೈತಲ್ಲ, ಅದು ಬರೋಕ್ಕಿಂತ ಮುಂಚೆನೇ ನೋಡಿರಿ, ಈಗ ನಾವು ಏನು ನಾನು ಮರಿ ಎಲ್ಲ ತೋರಿಸ್ತಾ ಇದ್ದೀನಲ್ಲ, ಈ ಮರಿ ನಮ್ಗೆ ಇಷ್ಟೊಂದು ಆ್ಯಕ್ಟಿವ್ ಆದ ಕಾರಣ ನಮ್ಮದೊಂದು ಶೆಡ್ ಕ್ಲೀನು ಮತ್ತು ಕೋಳಿ ಹೇನು ಬರ್ದಂಗೆ ಒಂದು ನೋಡ್ಕೊಳ್ಳೋದು ಒಂದು ಜಾಗೃತಿ. ಹಿಂಗಾಗಿ ನಾನು ಒಂದು ಈ ಥರ ಒಂದು ಮಾಡ್ಕೊಂಡು ನಮ್ಮದು ನೋಡಿರಿ, ಈಗ ಒಂದು ಮರಿಗಳಾಗಲಿ ಒಂದು ದೊಡ್ಡ ಕೋಳಿ ಆಗಲಿ ನೋಡಿರಿ, ಎಲ್ಲ ಒಂದು ದೊಡ್ಡ ಕೋಳಿನೆಲ್ಲ ಹೊರಗೆ ಹಾಕಿ ಸಣ್ಣ ಕೋಳಿನ ಹೊರಗೆ ಹಾಕಿ ಒಂದು ನೋಡಿರಿ ವೇಸ್ಟೇಜನ್ನು ಒಂದು ಮಾವಿನ ಹಣ್ಣು ನೋಡಿರಿ ಎಷ್ಟು ಚೆಂದಾಗಿ ತಿಂತಾವೆ ನೋಡಿರಿ. ಈ ಥರ ಒಂದು ವೇಸ್ಟೇಜ್ ಮಾವಿನ ಹಣ್ಣನ್ನು ನಾವೊಂದು ಅವಕ್ಕೆ ಆಹಾರಕ್ಕೆ ಅಂತೇಳಿ ಕೊಡ್ತೀವಿ. ಅದಕ್ಕೇನಪ್ಪ ಅಂದ್ರೆ ಈ ಥರ ಒಂದು ನಾವು ಶೆಡ್ಡನ್ನು ಕ್ಲೀನ್ ಇಟ್ಕೊಂಡು ನಾವು ಒಂದು ಮೇಂಟೈನ್ ಮಾಡ್ತೀವಿ ಕೋಳಿನ. ಇದೇ ರೀತಿಯಾಗಿ ನೀವು ಒಂದು ಶೆಡ್ಡನ್ನು ಒಂದು ಕ್ಲೀನಾಗಿ ಇಟ್ಕೊಂಡು ನಿಮ್ಮ ಕೋಳಿಗಳನ್ನು ಒಂದು ಆ್ಯಕ್ಟಿವ್ ಆಗಿರೋಕ್ಕೆ ಒಂದು ನೋಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅನ್ಕೊತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ಬಾಯ್ ಬಾಯ್.